ಯಾವುದು ಹೆಚ್ಚಿಗೆ ಹೂವಿದೆಯಾ ಅದನ್ನು ಮೊದಲು ಕಲೆಕ್ಟ್ ಮಾಡಿ.
ಹ್ಞೂ, ಕರೆಕ್ಟ್ ಮಾಡ್ತಾರೆ.
ಅವರದ್ದು ಗುಣನೇ ಹಾಗೆ ವಿಶೇಷ ಅಂದ್ರೆ ನೀರು.
ನೀರು ಸಿಗ್ತದಲ್ಲ, ಓಕೆ, ಅನುಕೂಲ ಇದೆ ಅವ್ರಿಗೆ.
ಮತ್ತೆ ಒಂದೇ ಜಾತಿಯ ಹೂವಿಂದಾದ್ರೆ ಅಷ್ಟು ಒಂದನ್ನೇ ಎಳ್ಕೊಂಡ್ ಬರ್ತಾವೆ.
ಹ್ಞೂ
ಅಂದ್ರೆ ಅದ್ರಲ್ಲಿ ಅವಕ್ಕೆ ಏನಾಗ್ತದೆ ಕೇಳಿದ್ರೆ ಅದರಿಂದ ಈಸಿಯಾಗಿ ಅವಕ್ಕೆ ಮಾಯಿಶ್ಚರನ್ನು, ಈ ಉದಾಹರಣೆಗೆ ನೇರಳೆ ಹೂವಿನಲ್ಲಿ ಇರ್ತಕ್ಕಂಥ ಮಾಯಿಶ್ಚರ್ ಬೇರೆ, ಆನಂತರ ಬೇರೆ ಈಗ ಯಾವುದೋ ಒಂದು ಹೊನ್ನೆ ಹೂವಾಗಿದೆ ಅದರಲ್ಲಿ ಇರ್ತಕ್ಕಂಥ ಮಾಯಿಶ್ಚರ್ನ ಅಂಶ ಬೇರೆ, ಈಗ ಅಂಟುವಾಳಕಾಯಿ ಅಂಟುವಾಳ ಹೂವಾಗಿದೆ ಅದರಲ್ಲಿ ಇರ್ತಕ್ಕಂಥ ಮಾಯಿಶ್ಚರೇ ಬೇರೆ.
ಹ್ಞೂ
ಅವಾಗ ಏನು ಮಾಡ್ತದೆ ಕೇಳಿದ್ರೆ ಅದನ್ನೆಲ್ಲ ತಂದಾಗ ಅವಕ್ಕೆ ಅದನ್ನು ಸಪ್ರೇಟ್ ಆಗಿ ಅದನ್ನ ವಿಂಗಡಣೆ ಮಾಡಿ ಅದನ್ನ ಸಪ್ರೇಟ್ ಸಪ್ರೇಟ್ ಆಗಿ ಅದನ್ನ ಅದರಲ್ಲಿರ್ತಕ್ಕಂಥ ಮಾಯಿಶ್ಚರನ್ನು ಹಾಕ್ಲಿಕ್ಕೆ ಅವಕ್ಕೆ ಕಷ್ಟ ಆಗ್ತದೆ. ಯಾವುದು ಒಂದೇ ಥರದ ಹೂವಿದಾವ ಅದನ್ನು ಮೊದಲು ತಗೋತಾವೆ, ಹೆಚ್ಚಿಗೆ ಹೂವಿರೋದನ್ನು.
ಕರೆಕ್ಟ್.
ಕೊನೆಗಿಲ್ಲ ಸಿಕ್ಕಿಲಿಲ್ಲ ಅಂತಂದ್ರೆ ಅವಾಗ ಎಲ್ಲದೂ ತಗೋತವೆ, ಬೀಡ್ಸಲ್ಲಿ ಬರೋದು ತಗೊಂಡ್ಬಿಡ್ತಾವೆ.
ಅಕ್ಕಪಕ್ಕ ಬಂದ್ಬಿಡ್ತದೆ. ಹೌದು ಹೌದು.
ಹಂಗೆ ಹಂಗಾಗಿ ಒಂದೇ ಥರದ ಹೂವು ಯಾವ್ದಿದಾವೆ ನೋಡಿ, ಅದು ಸಿಂಗಲ್ ಫ್ಲೋರಾ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಈ ಎಲ್ಲ ಹೂವಿಂದ ಮಿಕ್ಸ್ ಆದರೆ ಮಲ್ಟಿ ಫ್ಲೋರಾ.
ಮಲ್ಟಿಫ್ಲೋರಾ.
ಸಿಂಗಲ್ ಫ್ಲೋರಾದಲ್ಲಿ ವಿಶೇಷವಾಗಿ ಒಂದಿಷ್ಟು ಈಗ ಪರ್ಟಿಕ್ಯುಲರ್ ಒಂದೇ ಔಷಧಿ ಗುಣಗಳಿರ್ತಕ್ಕಂಥದ್ದು. ಹೇಗೆ ಕೇಳಿದ್ರೆ, ಈಗ ಉದಾಹರಣೆಗೆ ನೇರಳೆ ಹೂವಿಂದಾದ್ರೆ ಈಗ ಶುಗರ್ ಇರೋರು ಕೂಡ ತಿನ್ಬೋದು, ಅದಕ್ಕೆ ಏನೂ ಅಭ್ಯಂತರ ಇಲ್ಲ.
ತಿನ್ಬೋದು. ಹಾಂ,
ಮತ್ತೆ ಶುಗರಿಗೆ ಬೆಟರ್, ಶುಗರಿಗೆ ಒಂದು ಮೆಡಿಸಿನ್ ನೇರಳೆ ಹೂವಿನ. ಅದೇ ಅಂಟುವಾಳಕಾಯಿ ಹೂವಿಂದಂದ್ರೆ ಅದು ಹೆಚ್ಚಾಗಿ ಅದರಲ್ಲಿರ್ತಕ್ಕಂಥದ್ದನ್ನ ಅದನ್ನ ಅನಾಲಿಸಿಸ್ ಮಾಡಿದ್ರೆ ಅದರಲ್ಲಿರೋದು ಏನು ಕೇಳಿದ್ರೆ ಈ ನೇರಳೆ ಇದು ಅಂಟುವಾಳದಲ್ಲಿ ಆ್ಯಂಟಿ ಕ್ಯಾನ್ಸರ್ ಗುಣ ಇದೆ, ಆ್ಯಂಟಿ ಕ್ಯಾನ್ಸರ್ ಫ್ಲೋರೈಡ್ ಇರ್ತದೆ, ಬೇರೆ ಬೇರೆ ಅದರಲ್ಲಿರ್ತಕ್ಕಂಥದ್ದು ಒಂದಿಷ್ಟು ಅಂಶಗಳಿರ್ತವೆ.
ಓಕೆ.
ಹಾಗಾಗಿ ಅದು ಬೇರೆ ಆಗ್ತದೆ. ಆನಂತರ ಇನ್ನೇನು ಕೇಳಿದ್ರೆ ಇನ್ನು ಈ ಹೊಂಗೆ ಹೂವು ಅಂತ ಬಂತು. ಹೊಂಗೆ ಹೂವಲ್ಲಿ ಏನಿದೆ ಕೇಳಿದ್ರೆ ನಮಗೆ ಬ್ಲಡ್ ಸರ್ಕ್ಯುಲೇಷನನ್ನು ಚೆನ್ನಾಗಿ ಮಾಡಿಬಿಟ್ಟು ರಕ್ತ ಶುದ್ಧಿಯನ್ನು ಮಾಡ್ತಕ್ಕಂತಹ ಗುಣ ಅದರಲ್ಲಿದೆ. ಅದಿರೋದ್ರಿಂದ ಸ್ಕಿನ್ ಪ್ರಾಬ್ಲಮ್ ಇರೋರಿಗೆ ಅದನ್ನು ಕೊಡೋದು, ಹೀಗೆ ಸಪ್ರೇಟ್ ಮಾಡ್ತೇವೆ.
ಈ ಟೈಪ್ ನೀವು ಅಂದರೆ ಪರ್ಟಿಕ್ಯುಲರ್ ಆಗಿ ಹಾಂ
ಅಡಿಕೆ ಹೂವಾಗಿದೆ. ಈಗ ನಮ್ಮಲ್ಲಿ ಏನಾಗ್ತದೆ ಕೇಳಿದ್ರೆ ಕಾಡು ಹೂವು ಅಡಿಕೆ ಹೂವು ಎಲ್ಲ ವ್ಯತ್ಯಾಸ ಒಂದೇ ಇದಾಗ್ಬಿಡ್ತದೆ, ಮರ್ಜ್ ಆಗ್ಬಿಡ್ತದೆ.
ಎಲ್ಲ ಹೌದು ಹೌದು.
ಈಗ ಸಪ್ರೇಟ್ ಆಗಿ ಒಂದು 30 ಎಕರೆನೋ 40 ಎಕರೆನೋ ತೋಟನೇ ಇದೆ ಅಂತ ಇಟ್ಕೊಳ್ಳಿ.
ಹ್ಞೂ,
ಅದ್ರ ಮಧ್ಯಭಾಗದಲ್ಲಿ ಅವಾಗ ಅಡಿಕೆ ಶೃಂಗಾರ ಅಂತ ಹೂವು ಬೀಳ್ತದಲ್ಲ, ಆ ಟೈಮ್ನಲ್ಲಿ ನಾವು ಬಾಕ್ಸ್ಗಳಲ್ಲಿ ಇಟ್ಟರೆ ಅದು ಅದರಂತೆ ಕಲೆಕ್ಟ್ ಮಾಡ್ತದೆ.
ಬರ್ತದೆ ಬರ್ತದೆ.
ಅದ್ರ ಹೂವಿನ ತುಪ್ಪಕ್ಕೆ ಬಹಳ ಬೇಡಿಕೆ ಇದೆ.
ಬರ್ರ.
ಈ ಒಂದು ಚಮಚ ಒಬ್ಬನಿಗೆ ಒಂದು ಚಮಚ ದೋಸೆ ಒಬ್ಬನಿಗೆ ಚಲೋ ನಿದ್ದೆ. ಅದೇ ನೀವು ಒಂದು 4-5 ಚಮಚ ತಿಂದ ಅಂದ್ರೆ ತೂರಾಡಕ್ಕೆ ಚಾಲು ಮಾಡ್ತಾನೆ,
ಹ್ಞೂ,
ಅಷ್ಟು ಇದಿರ್ತದೆ ಅದು. ವಲಸೆ ಹೋಗ್ತಾವು ಬೇರೆ ಕಡೆ ಎಲ್ಲೋ ಬಿಸಿಲು ಇರ್ತಕ್ಕಂಥ ಪ್ರದೇಶಕ್ಕೆ ಹೋಗಿ ಅಲ್ಲಿ ವಾಸ ಮಾಡ್ತಾವೆ. ಹಂಗೆ
ಒಂದು ಅಪ್ರಾಕ್ಸಿಮೇಟ್ ಟೈಮ್ ಎಷ್ಟು ಅದಕ್ಕೆ ತುಪ್ಪ ಮಾಡ್ಬೋದು ನೀವು?
ಒಂದು 1.5ರಿಂದ 2 ತಿಂಗಳಲ್ಲಿ 1.5 ತಿಂಗಳು ತಪ್ಪೆಲ್ಲ.
ತುಪ್ಪ ಮಾಡ್ಬೋದು, ತುಪ್ಪ ಮಾಡ್ಬೋದು.
ಅದು ಚೆನ್ನಾಗಿ ಗೂಡು ಒಳ್ಳೆ ಗೂಡಿದ್ರೆ, ಸ್ಟ್ರಾಂಗ್ ಗೂಡಿದ್ರೆ 1.5 ತಿಂಗಳಲ್ಲಿ ತುಪ್ಪ ಆಗಿರ್ತದೆ.
ಹ್ಞೂ,
ಆದರೆ ಆ ತುಪ್ಪಕ್ಕೆ ಬೆಲೆ ಇಲ್ಲ, ಅದಕ್ಕೆ ಕಡಿಮೆ ರೇಟ್, ಜೇನಿಗೆ ಕಡಿಮೆ ರೇಟ್,
ಇಲ್ಲ, ಕಡಿಮೆ. ಈ ಕೋಲ್ ಜೇನು ಸಣ್ಣ ಸಣ್ಣ ಶರ್ಬತ್ ಕಟ್ತಾರೆ, ಈ ಕೋಲ್ ಜೇನು ಸಣ್ಣ ಜೇನು ಕಟ್ತಾರೆ, ಹಳ್ಳಿ ಕಟ್ತಾರೆ, ರೇಟ್ ಜಾಸ್ತಿ
ಅದಕ್ಕೆ ರೇಟ್ ಜಾಸ್ತಿ ರೇಟ್.
ಫಸ್ಟ್ ನಮಗೆ ತುಳುವೆ ಜೇನು, ಸೆರೆನಾ ಎಪಿಸ್ ಸೆರೆನಾ ಇಂಡಿಕಾ ಅಂತ ಹೇಳ್ತೀವಿ.
ತುಳುವೆ ಜೇನು, ಹಾಂ, ಕರೆಕ್ಟ್ ಸರ್. ಹಾಂ, ಖಂಡಿತ ಹೌದು.
ಅದರದ್ದು ಆ ಜೇನಿಗೆ ಭಾಳ ಅದರದ್ದು ತುಪ್ಪ ಮತ್ತು ಭಾಳ ಬೇಡಿಕೆ ಜಾಸ್ತಿ ಎಲ್ಲ ಕಡೆಗೂ.
ಅದು ಔಷಧಿ ಗುಣ ಭಾಳ ಸರ್.
ಅದರ ತಿನ್ಲಿಕ್ಕೋಸ್ಕರನ ಎಲ್ಲದಕ್ಕೂ ಅದನ್ನು ಉಪಯೋಗಿಸ್ತಾರೆ. ಅದರ ವಿಶೇಷ ಅದು.
ತುಳುವೆ ಜೇನು ಸರ್ ರಟ್ಟು ಓಡೆ ಮರದಾಗ ಕೊಟ್ಟರೆ ಕಟ್ಟಿರ್ತಾರೆ, ಮರದ ಪೊಟ್ರೆಯಲ್ಲಿ ಕಟ್ಟಿರ್ತಾರೆ ಸರ್, ಅದಲ್ಲ?
ಹಾಂ, ಹೌದು, ಮರದ ಪೊಟ್ಟಲ್ಲಿ ಕಟ್ಟೋದೆ ಅದನ್ನೇ ಇದನ್ನ ನಾವು ಬಾಕ್ಸಿಗೆ ಹಾಕೋದು.
ಅದೇ ತುಳುವೆ ಜೇನು ಸರ್. ಹಾಂ ಹಾಂ. ಈ ನರ್ಸರಿ ಅಂತ ಹೇಳ್ತಾರೆ ಹಳ್ಳಿಯಲ್ಲಿ.
ನರ್ಸರಿ ಅಂದರೆ ಅದು ಸ್ಟಿಂಗ್ಲೆಸ್ ಬಿ, ಅದು ಅದಕ್ಕೆ ಸ್ಟಿಂಗ್ ಇರೋದಿಲ್ಲ, ಚುಚ್ಚೋದಿಲ್ಲ, ಚುಚ್ಚದ ಜೇನು ಅಂತ ಹೇಳ್ತಾರೆ.
ಹಾಂ ಹಾಂ. ಇರೋದಿಲ್ಲ, ಸಣ್ಣ ಸಣ್ಣ ನುಸಿ ಟೈಪ್ ಇರ್ತದೆ.
ಹೌದು, ಅದು ಇದೆ ನಮ್ಮ ಕಡೆ, ಅಲ್ಲೆಲ್ಲ ಇದೆ, ಆ ಕಡೆ ಇದೆ.
ಹ್ಞೂ. ಅದು ಹೇಗೆ ಔಷಧಿ ಗುಣ ಹೇಗೆ ಸರ್ ಇದನ್ನು?
ಅದು 3000 ರೂಪಾಯಿ 1 kg.
Medicine plant value ಜಾಸ್ತಿ ಇರುತ್ತೆ ಅದು ಸರಿ.
Medicinal value ಜಾಸ್ತಿ ಇರ್ತದೆ. ಯಾಕೆ ಕೇಳಿದ್ರೆ ಆ ಸ್ಟಿಂಗ್ಲೆಸ್ ಬಿ ಇದ್ದಿದ್ರಿಂದ ಅದಕ್ಕೆ ಸಣ್ಣ ಈ ಹೂವಿಗೂ ಕೂಡ ಹೋಗುವಂಥದ್ದು, ಬಹಳ ಅತಿ ಚಿಕ್ಕ ಹೂವಿಗೂ ಕೂಡ ಒಳಗೆ ಹೋಗಿ ತರುವಂಥದ್ದು.
ಓಕೆ ಓಕೆ, ಎಕ್ಸಾಕ್ಟ್ಲಿ. ಮೈಕ್ರೋ ರೀಚ್ ಆಗ್ತದೆ, ತೊಗೊಂಬರ್ತದೆ.
ದೊಡ್ಡ ಹೂವಿಗೂ ಹೋಗೋ ಅವಕಾಶ ಇದೆ, ಚಿಕ್ಕ ಹೂವಿಗೆ ಕೊಳವೆ ಆಕಾರದ ಹೂವಿಗೂ ಒಳಗೆ ಹೋಗಿ ತಗೊಂಬರ್ತದೆ.
ಹ್ಞೂ ಹ್ಞೂ.
ಈ ಅದೇ ಈ ನಮ್ಮ ತುಳುವೆ ಜೇನಾದ್ರೂ ಒಳಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಆ ರಸವನ್ನೇ ತರ್ಲಿಕ್ಕೆ ಆಗೋದಿಲ್ಲ.
ಹೋಗ್ಲಿಕ್ಕೆ ಆಗಲ್ಲ ಆಗಲ್ಲ ಆಗಲ್ಲ. ಅದಕ್ಕೆ
ಕೊಳವೆ ಆಕಾರದ್ದು ಅತಿ ಚಿಕ್ಕ ಹೂವುಗಳು, ಅದರಿಂದ ಅವರು ಸಂಗ್ರಹ ಮಾಡ್ತಾರೆ.
ಮಕರಂದ ಸಿಗಲ್ಲ.
ಆದರೆ ಹನಿ ಕಡಿಮೆ, ಅದರಲ್ಲಿ ಹನಿ ಬರೋದು ಪ್ರಮಾಣ ಲೆಕ್ಕ ಹಾಕಿದರೆ ಭಾಳ ಕಡಿಮೆ ಇರ್ತದೆ, ಆದರೆ ರೇಟ್ ಜಾಸ್ತಿ ಇದೆ.
ಹ್ಞೂ.
ಅದಕ್ಕೆ ರೇಟ್ ಜಾಸ್ತಿ ಕ್ವಾಂಟಿಟಿ ಕಡಿಮೆ ಆಗ್ತದೆ, ಹಂಗೆ ರೇಟ್ ಜಾಸ್ತಿ.
3000 ರೂಪಾಯಿ 1 kg ಅದು. ರೇಟ್ ಕಡಿಮೆ. ಅದು ಎಲ್ಲ ಹೂವಿಂದ ಬರೋದಕ್ಕೆ ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ ಇರ್ತದೆ.
ಸೊ ನೀವು ಮ್ಯಾಕ್ಸಿಮಮ್ ತುಳುವಿ ಜೇನನ್ನು ಕಲರಲ್ಲಿ ಏನಾರ ಗೊತ್ತಾಗುತ್ತೆ ಸರ್ ನಿಮಗೆ, ಕಲರಲ್ಲಿ ಇದರಲ್ಲಿ?
ನಿಮ್ಗೆ ಹೇಳ್ಬೇಕಂದ್ರೆ ಯಾವುದಾದ್ರೂ ಒಬ್ಬ 5 ವರ್ಷ ಕಂಪಲ್ಸರಿ ಜೇನು ಕೃಷಿ ಮಾಡಿ ಅವನು ಸ್ಥಳಾಂತರ ಮಾಡಿ ಬೇರೆ ಬೇರೆ ಕಡೆಗಳಲ್ಲಿ ಇದ್ದು ಜೇನುತುಪ್ಪ ತೆಗಿತಾನೆ ಹೇಳುವಂಥದ್ದಿದ್ರೆ ಅವನೇ ಒಂದು ಲ್ಯಾಬ್.
ಹ್ಞೂ ಹ್ಞೂ. Okay, experience man perfect.
ಅದನ್ನು ಬಾಯಿಗೆ ಇಟ್ಟರೂ ಕೂಡ ಅವ್ನು ಇಂಥದ್ದೇ ಹೂವಿಂದು ಅಥವಾ ಕಲಬೆರಕೆ ಇದ್ರೆ ಕಲಬೆರಕೆ ಇದೆ ಸ್ಪಷ್ಟವಾಗಿ ಹೇಳ್ತಾನೆ.
ಗೊತ್ತಾಗುತ್ತೆ. ಹೌದು,
ಗೊತ್ತಾಯ್ತಲ್ಲ? ಈಗ ಲ್ಯಾಬಲ್ಲಿ ಗೊತ್ತಾಗದೇ ಇದ್ದಿದ್ದನ್ನು ಇವ್ನು ಹೇಳ್ತಾನೆ.
ಎಕ್ಸ್ಪೀರಿಯನ್ಸ್.
ಅಂದ್ರೆ ಆ ಈಗ ಬಿ ಪೋಲನ್ ಸೋಪ್ ಇದು ಏನಿರ್ತದೆ ಕೇಳಿದ್ರೆ ಇದರಲ್ಲಿ ಜೇನಿನ ಪರಾಗ, ಆನಂತರ ವ್ಯಾಕ್ಸ್ ಇರ್ತದೆ, ಜೇನಿನ ಪರಾಗ ಇರ್ತದೆ, ಆನಂತರ ಶಿಕಾಕಾಯಿ ಪೌಡರು, ಅಂಟ್ವಾಳಕಾಯಿ ಪೌಡರು ಹೀಗಿರೋದು ಇದರಲ್ಲಿ ತುಂಬ ಚೆನ್ನಾಗಿರ್ತದೆ.
ಹ್ಞೂ. ವ್ಯಾಕ್ಸ್. ಹ್ಞೂ ಹ್ಞೂ.
ಸ್ಕಿನ್ ಮತ್ತು ಹೇರ್ಸ್ ಇದಕ್ಕೆ ಚೆನ್ನಾಗಿ ಹೋಗ್ತದೆ.
ಸ್ಕಿನ್ಗೆ ನಂಬರ್ 1 ಅದು. ಮತ್ತು ಬೇವಿನ ಎಲೆ, ಅರಿಶಿಣ ಮತ್ತು ಜೇನಿನ ಪರಾಗ. ಜೇನಿನ ಪರಾಗ ಸ್ಕಿನ್ ಗ್ಲೋ ಮಾಡ್ತದೆ. ಪರಾಗ ಇದು ಜೇನು ಹೂವಿಗೆ ಹೋಗಿ ತರ್ತದಲ್ಲ, ಇದು 1 ಕೆಜಿಗೆ 20,000 ರೂಪಾಯಿ ಬೇಡಿಕೆ ಇದೆ. ಇದು ಸೆರೆನದ್ದು. ಮಲ್ಲಿಫೆರ ಇಟಾಲಿಯನ್ ಬೀಸಿಂದ ಬರ್ತದೆ ಅದು. 2,000 ರಿಂದ 4,000 ರೂಪಾಯಿ ಕೆಜಿ. ಇದು 1 ಕೆಜಿ 20,000 ಸೆರೆನದ್ದು.
ಈ ಪರಾಗ ಅಂದರೆ ಸರ್ ತುಪ್ಪ ಹಾಕಿದ ಮೊದಲಿನ ಕಂಡೀಷನ್ನ ಅಥವಾ ಡೈರೆಕ್ಟ್ ಹಾಂ?
ನೋಡಿ, ನಾವೆಲ್ಲ ತಪ್ಪಾಗಿ ಏನು ತಿಳ್ಕೊಂಡಿದ್ದೇವೆ ಕೇಳಿದರೆ, ಜೇನು ಆ ಹೂವನ್ನು ತಗೊಂಡು ಬಂದು ಕೊಳಸಿ ತುಪ್ಪ ಮಾಡ್ತದೆ ಇದೆಲ್ಲ ಅನ್ಕೊಂಡಿದ್ದು ಹಾಗೆ.
ಎಕ್ಸಾಕ್ಟ್ಲಿ, ನಾವು ಹಂಗೆ ಅನ್ಕೊಂಡಿದ್ದೀವಿ.
ಆ್ಯಕ್ಚುಲಿ ಇರೋದು ಇದೇ ಬೇರೆ. ಅದು ಒಂದು ಸಿಹಿಯಾದ ರಸ ಇರ್ತದೆ ಹೂವಿನಲ್ಲಿ,
ಹ್ಞೂ
ಮಕರಂದ.
ಅದು ಪುಷ್ಪರಸ.
ಹ್ಞೂ
ಇನ್ನೊಂದು ಪರಾಗ, ಕಾಲಲ್ಲಿ ತಗೊಂಡು ಬರ್ತದೆ ಅದು ಅಂಟ್ಕೊಂಡು, ಇದನ್ನ ಹೀರ್ಕೊಂಡು ಬರ್ತದೆ.
ಹ್ಞೂ ಹ್ಞೂ
ಇದು ಯಾವತ್ತೂ ತುಪ್ಪ ಆಗೋದಿಲ್ಲ.
ಹ್ಞೂ ಹ್ಞೂ
ಇದು ಫುಡ್ ಅವಕ್ಕೆ, ಇದು ಫುಡ್.
ಫುಡ್ ಫುಡ್.
ಹ್ಞೂ ಹ್ಞೂ
ಇದು ಬಿ ಬ್ರೆಡ್ ಅಂತ ಹೇಳಿ ಮಾಡ್ತಾವೆ. ಹೇಗೆ ಕೇಳಿದ್ರೆ ಜೇನಿನ ತುಪ್ಪ ಮತ್ತು ಈ ಪರಾಗವನ್ನು ಸೇರಿಸಿ ಬಿ ಬ್ರೆಡ್ ಅಂತ ಮಾಡಿ ಅದನ್ನು ತಿಂತಾವೆ.
ಓಕೆ.
ಗೊತ್ತಾಯ್ತಲ್ಲ? ಅದು ನಾವು ಕೊಳಸ್ತದೆ, ಅದು ಜೇನುತುಪ್ಪ ಆಗ್ತದಂತೆ.
ಹ್ಞೂ
ಪುಷ್ಪರಸವನ್ನು ತಂದು ಅದನ್ನ 220 ಸಾರ್ತಿ ಕಡಿತದ. ಅದು ಕಡಿದು ಅದರಂತ ಆನಂತರ ಅದರದ್ದು ಗ್ರಂಥಿಯಿಂದ ಇದನ್ನ ಮಾಡಿ ಹೊರಗೆ ಹಾಕ್ತದೆ.
ಹ್ಞೂ
ಹೊರಗೆ ಹಾಕಿ ಅದು ತುಪ್ಪ ಆಗ್ತದೆ, ಜೇನುತುಪ್ಪವಾಗಿ ಪರಿವರ್ತನೆ ಆಗ್ತದೆ. ಗೊತ್ತಾಯ್ತಾ?
ಹ್ಮ್.
ಅದರಲ್ಲಿ ಕಿಣ್ವಗಳು ಎಲ್ಲ ಅದರಲ್ಲಿ ಇದನ್ನು ಮಾಡಿ ಬಿಡುಗಡೆ ಮಾಡಿ ಅದನ್ನು ಕಡಿತದೆ. ಅದು ಕಡಿದು ಜೇನುತುಪ್ಪವನ್ನಾಗಿ ಪರಿವರ್ತನೆ ಮಾಡ್ತದೆ. ಆನಂತರ ಹೋಲಲ್ಲಿ ತುಂಬಿಸ್ತದೆ. ಆನಂತರ ಅದರಲ್ಲಿರ್ತಕ್ಕಂಥ ಮಾಯಿಶ್ಚರನ್ನು ಆರಿಸ್ತದೆ. ಅದು ರೆಕ್ಕೆ ಬಡಿದು ಫ್ಯಾನ್ ಹಾಕಿ ಆ ನಂತರ ಅದು ಎಷ್ಟು ಸಾಧಾರಣವಾಗಿ ಎಷ್ಟು ಇದಕ್ಕೆ ಬಂದಿದೆ ನೋಡಿಕೊಂಡು ಆ ನಂತರ ಸೀಲ್ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ. ಕರೆಕ್ಟ್ ಕರೆಕ್ಟ್. ಹ್ಞೂ.
ಸಂಪೂರ್ಣವಾಗಿ ತುಪ್ಪ ಸೀಲ್ ಆಗಿದೆ ಅಂದರೆ ಅದು ಬೆಸ್ಟ್ ತುಪ್ಪ. ಅದನ್ನ ನೀವು ಪ್ರಾಸೆಸ್ ಮಾಡೋದು ಬೇಡ, ಹಾಗೇನೆ ಡೈರೆಕ್ಟ್ ಬಾಟಲ್ ತುಂಬೋದು.
ಡೈರೆಕ್ಟ್.
ಅದೊಂದು ಅಷ್ಟು ರೆಡಿ ಮಾಡಿರ್ತದೆ.
ಹ್ಞೂ.
ಸೀಲ್ ಆಗದ ಮುಂಚೆ ಯಾವ್ದು ತೆಗಿತೀವಲ್ಲ ಅದು ತುಪ್ಪ ಹುಳಿ ಬರ್ತದೆ.
ಹೊಡಿಬಾರ್ದು.
ಅನ್ ಪ್ರೋಸೆಸ್ ತುಪ್ಪ ಅಂತ ಹೇಳ್ತೀವಿ, ಅಥವಾ ಹುಳಿ ಬರ್ತದೆ.
ಹ್ಮ್.
ಏನ್ ಯಾವಾಗ ಅದನ್ನು ಸರಿಯಾಗಿ ಸೀಲ್ ಮಾಡಿದೆ, ಮೊಹರ್ ಮಾಡಿದೆ, ಅದು ಬೆಸ್ಟ್ ತುಪ್ಪ. ಆ ತುಪ್ಪ ಬಹಳ ಒಳ್ಳೇದು.
ಸೊ ನಾವಂದ್ರೆ ಇದು ಅನ್ಕೊಂಡಿದ್ದು ತೊಗೊಂಡ್ಬಂದು ಇದನ್ನೇ ಕೊಳಸಿ ಮಾಡ್ಕೊಂತ ಅನ್ಕೊಂಡು ಆ್ಯಕ್ಚುಲಿ.
ಇಲ್ಲ ಇಲ್ಲ, ನೆಕ್ಸ್ಟ್ ಇದು ಇರೋದು ಹೀಗೆ. ಇದು ಪರಾಗ, ಇದನ್ನು ತಿನ್ನೋ ಆಹಾರ.
ಕರೆಕ್ಟ್.
ಇದನ್ನ ನಾವು ರೆಗ್ಯುಲರ್ ತೆಗಿಬಾರ್ದು.
ಹ್ಞೂ.
ನಾವೇನ್ ಮಾಡ್ತೀವಿ ಕೇಳಿದ್ರೆ, ಈಗ ನೋಡಿ, ಆ ಜೇನು ಪೆಟ್ಟಿಗೆ ಮುಂಭಾಗದಲ್ಲಿ ಇದನ್ನು ಹಾಕ್ಬಿಡ್ತೀವಿ ನಾವು.
ಓಕೆ.
ಜೇನು ಹುಳುಗಳು ಒಳಗೆ ಹೋಗ್ತವೆ. ಹಿಂಗೆ ಒಳಗೆ ಹೋಗುವಾಗ ಏನಾಗ್ತದೆ ಕೇಳಿದ್ರೆ, ಈ ಜಾಲರಿ ಒಳಗೆ ಅದು ಈ ಹೋಲ್ ಇದೆ ಅಲ್ಲ, ಈ ಹೋಲ್ ಎಕ್ಸಾಕ್ಟ್ ಅದು ಎಷ್ಟು ಬೇಕೋ ಅಷ್ಟೇ.
ಹ್ಞೂ ಹ್ಞೂ
ಒಂದು ಸೂಜಿ ಅದ್ರ ಜೊತೆ ಪಾಸ್ ಆಗೋದಿಲ್ಲ, ಸೂಜಿ ಮನೆ ಕೂಡ ಪಾಸ್ ಆಗೋದಿಲ್ಲ, ಅಷ್ಟು ಇದಿರ್ತದೆ, ಎಕ್ಸಾಕ್ಟ್ ಅದು ಅಳತೆ ಇರ್ತದೆ.
ಹ್ಞೂ.
ಜೇನು ಹುಳುಗಳು ಒಳಗೆ ಹೋಗುವಾಗ ಈ ಪರಾಗ ಇದ್ರೊಳಗೆ ಬೀಳ್ತದೆ. ಅದನ್ನ ನಾವೇನ್ ಮಾಡ್ತೀವಿ ಕೇಳಿದ್ರೆ ತೆಕ್ಕೋತೀವಿ ನಾವು.
ಕಲೆಕ್ಟ್ ಮಾಡ್ತೀವಿ.
ತೆಕ್ಕೊಂಡು ಅದನ್ನ ಪರಾಗವನ್ನ ಒಣಗಿಸಿ ಅದನ್ನ ಬಾಟಲ್ ತುಂಬ್ತೀವಿ. ಈ ಥರ ಆಗ್ತದೆ ಇದು ಪರಾಗ.
ಸೊ ಇದು ಪ್ರೂವನ್ ಆ್ಯಕ್ಚುಲಿ. ಅಂದರೆ ನಿಮಗೆ ಜೇನುತುಪ್ಪಕ್ಕೆ ಸಂಬಂಧ ಇಲ್ಲ ಅಂತ ಆಯ್ತು ಹಂಗಾರೆ.
ಇದು 10 ದಿವಸಕ್ಕೊಮ್ಮೆ ನಾವು ಜೇನಿನ ಮೇಣ ತೆಗಿತೀವಿ ನಾವು.
ಹ್ಞೂ
ಜೇನು ಮೇಣ ನೋಡಿ ಹಾಗೆ ತಿಂದು ಎಸೆದು ಬಿಡ್ತಾರೆ ಮೇಣ.
ಹ್ಞೂ. Correct correct.
ಅದನ್ನ ನಾವು ಸ್ವಲ್ಪ ತೊಳೆದು ಹಾಗೆ ಕೊಟ್ಟರೆ ಅದಕ್ಕೆ 150 ರೂಪಾಯಿ ಕೆಜಿ.
ಕೆಜಿ.
ಅದನ್ನು ತೊಳೆದು ಹಾಗೆ ಕೊಡೋದು, ಅದನ್ನು ಏನು ಮಾಡಬೇಡಿ, ಹಾಗೇನೆ ಕೊಟ್ಟರೆ 150 ರೂಪಾಯಿ. ಅದನ್ನ ಈ ಥರ ಮಾಡಿದರೆ, ಮೇಣವನ್ನು ಫಿಲ್ಟರ್ ಮಾಡಿದರೆ 850.
ಹ್ಞೂ ಹ್ಞೂ ಹ್ಞೂ.
ಇದನ್ನೇ ನಾವು ಪ್ರಾಡಕ್ಟ್ ಮಾಡಿದರೆ ಇದಕ್ಕೆ ನಮಗೆ ಒಂದು ಕೆಜಿಗೆ 10,000 ರೂಪಾಯಿ.
ಜೇನು ಮೇಣ ಅದು ಆ್ಯಕ್ಚುಲಿ ಕೇಳಿದ್ರೆ.
ಜೇನು ಮೇಣದ ಲಿಪ್ ಬಾಮ್ ಮಾಡಿದ್ವಿ ನಾವು. ಈ ಬೇರೆ ಇದನ್ನ ಹೇಗೆ ಮಾಡಿದ್ವಿ ಅಂತ ಕೇಳಿದ್ರೆ, ಜೇನಿನ ಮೇಣ, ಕೊಬ್ಬರಿ ಎಣ್ಣೆ, ಆನಂತರ ಬೀಟ್ರೋಟ್ ಪೌಡರ್.
ಅದಕ್ಕೆ ಎಷ್ಟು ಕಾಸ್ಟ್ ಆಗುತ್ತೆ ಸರ್ ಅದಕ್ಕೆ?
ಇದು 80 ರೂಪಾಯಿ ಮಾಡ್ತೇವೆ ನಾವು ಒಂದು ಪೀಸಿಗೆ 80.
80 ರೂಪಾಯಿ ಒಂದು ಕೆಜಿ. ಡೈರೆಕ್ಟ್ ಡೈರೆಕ್ಟ್ ಹಚ್ಬೋದು.
ಡೈರೆಕ್ಟ್ ಇದನ್ನ ತುಟಿಗೆ ಹಚ್ಚೋದು, ಇದು ಭಾಳ ಚೆನ್ನಾಗಿರ್ತದೆ.
ಹಚ್ಬೋದು.
ಇದು ಭಾಳ ಒಳ್ಳೆ ಜೇನುತುಪ್ಪ, ರಾಯಲ್ ಜೆಲ್ಲಿ, ಪೋಲನ್ ಗ್ರೇನ್ಸ್ ಇದನ್ನೆಲ್ಲ ಹಾಕಿ ಮಾಡಿರ್ತೀವಿ. ಇದು ಹೇರ್ ಫಾಲ್ ಆಗದೆ ಇದ್ದಂಗೆ, ದೃಷ್ಟಿಹೀನತೆಗೆ, ಆನಂತರ ಮೆಮೊರಿ ಪವರ್ ಜಾಸ್ತಿ ಆಗಲಿಕ್ಕೆಲ್ಲ ಭಾಳ ಚೆನ್ನಾಗಿರ್ತದೆ ಇದು. ಇದನ್ನೇನು ಕೇಳಿದ್ರೆ ನಾವು ಏನು ಇಲ್ಲಿ ಕಸ್ಟಮರಿಗೆ ಕೊಡ್ತೀವಿ, ಅವರೇ ಫೀಡ್ಬ್ಯಾಕ್ ಹೇಳ್ತಾರೆ ನಮಗೆ, ಇದು ಈ ಥರ ಆಗಿದೆ, ಇಷ್ಟು ಚೆನ್ನಾಗಿದೆ.
ಅಸ್ತಮಾ ಕೂಡ ಇದರಲ್ಲಿ ಕಂಟ್ರೋಲಿಗೆ ಬಂದಿರ್ತದೆ. ಯಾಕೆಂದರೆ ನೆಲ್ಲಿಕಾಯಿ, ಅಶ್ವಗಂಧ, ಜೇನುತುಪ್ಪ, ಜ್ಯೇಷ್ಠ ಮದ್ದು, ಹಿಪ್ಪಲಿ ಇವೆಲ್ಲ ಆ ಥರದ ಇದನ್ನು ಕಡಿಮೆ ಮಾಡ್ತಕ್ಕಂಥದ್ದು. ನೋಡಿ, ಈಗ ಹಿಂದಿಂದ ಯಾವುದೂ ಕೂಡ ಈ ಮೆಡಿಸಿನ್ಗಳು, ಅಲೋಪತಿಕ್ ಮೆಡಿಸಿನ್ ಎಲ್ಲ ಇರಲಿಲ್ಲ. ಅವಾಗ 100, 110 ವರ್ಷ, 120 ವರ್ಷ ಬದುಕ್ತಿದ್ದ ಮನುಷ್ಯ.
ಬೇರೆ ಬೇರೆ ಜನ ಬೇರೆ ಬೇರೆ ಅವಧಿನ
ಬೇರೆ ಬೇರೆ. ಈಗ ತುಪ್ಪ ತೆಗಿಲಿಕ್ಕಲ್ಲ,
ಸರ್, ಟೈಮಿಂಗ್ ಒಂದು ಅಪ್ರಾಕ್ಸಿಮೇಟ್ ಟೈಮ್
ಹಾಂ, ತುಪ್ಪ ತಯಾರಾಗಲಿಕ್ಕೆ.
ಅದಕ್ಕೆ ಸಾಧಾರಣವಾಗಿ 3 ತಿಂಗಳ ಬೇಕು ನಸರು ಜೇನು ಅಥವಾ ಟ್ರೈಗೋನೈಲ್ ಡಿಫೆನ್ಸ್ ಅಂತ ಹೇಳಿ.
ಈ ತುಡುವಿ ಜೇನಿಗೆ ಸರ್.
ತುಡುವೆ ಜೇನಿಗೂ ಸಾಧಾರಣವಾಗಿ 4 ತಿಂಗಳ ಅವಕ್ಕೆ ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ, ಕೊನೆ ಪ್ರತಿ ತಿಂಗಳ ಒಂದೊಂದು ಸರ್ತಿ ಒಂದೊಂದು ಇದು ಬರ್ತದೆ.
ಹಾಂ,
ನಮಗೆ 4 ತಿಂಗಳದಾಗ ನಾವು ಸಾಕೊಳ್ಬೇಕು ಸಾಕಿದ್ರೆ, ಆನಂತರ ತುಪ್ಪ ಬರ್ಲಿಕ್ಕೆ ಚಾಲು ಆಗ್ತದೆ.
ಓಕೆ. ಸರ್, ಈಗ ಇಟ್ಟು 4 ತಿಂಗಳು ವೇಟ್ ಮಾಡಬೇಕು, 4 ಮಂತ್ಸ್ ವೇಟ್ ಮಾಡಬೇಕು ಬಾಕ್ಸ್ ಇಟ್ಟು ಡೆವಲಪ್ ಆಗೋದು.
ಹೌದು, ಯಾಕೆಂದ್ರೆ ಅವು ಡೆವಲಪ್ ಆಗಬೇಕಲ್ಲ. ಈಗ ತಗೊಂಡೋದ್ ಕೂಡ ತುಪ್ಪ ತೆಗಿಲಿಕ್ಕೆ ಬರೋದಿಲ್ಲ.
ಆಗ ಬರೋದಿಲ್ಲ.
ಅದು ಒಂದು ಹಂತ 4 ಫ್ರೇಮ್ ನೊಣ ಇರ್ತದೆ, ಅದು 8 ಫ್ರೇಮ್ ಆಗಬೇಕು.
ಹಾಂ ಹಾಂ
8 ಫ್ರೇಮ್ ಆದ್ಮೇಲೆ ಮೇಲಿನ ಸ್ಟೆಪ್ ಬರ್ತದೆ, ಆ ಸ್ಟೆಪ್ನಲ್ಲಿ ಅವು ಎರಿಗಳನ್ನ ಕಟ್ಟಬೇಕು, ಆ ನಂತರ ತುಪ್ಪ ಬರಬೇಕು.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಈ ಸಡನ್ ಆಗಿ ಹೋದ್ಕೂಡಲೇ ತುಪ್ಪ ಬರೋದಿಲ್ಲ ಯಾವುದು.
ಓಪನ್ ಮಾಡಿ ನೋಡೇ ಗೊತ್ತು ಮಾಡ್ಕೋಬೇಕು.
ಹೌದೌದು, ಅದೇ
ಓಕೆ ಓಕೆ. ಒಂದು ಟೈಮಿಂಗನ್ನು ಮೇಂಟೈನ್ ಮಾಡ್ತಾರೆ.
ಹೌದು, ಹಂಗ 4 ತಿಂಗಳ ಹಿಡಿತದೆ, ಕೊನೆಗೆ ಪ್ರತಿ ತಿಂಗಳ ಬರ್ತದೆ ನಮಗೆ.
ಹ್ಞೂ ಬರ್ತಾರೆ.
ಮಳೆಗಾಲದಲ್ಲಿ ನಮ್ಮ ಮಲೆನಾಡಿನಲ್ಲಿ ಇಟ್ಟರೆ ನಮ್ಮಲ್ಲಿ ಏನಾಗ್ತದೆ ಕೇಳಿದ್ರೆ, ಈ ಮಳೆ ಅತಿಯಾಗಿರೋದ್ರಿಂದ ಹೂವು ಯಾವುದು ಸಿಗೋದಿಲ್ಲ ಅವಕ್ಕೆ.
ಸಿಗೋದಿಲ್ಲ ಮಳೆಗಾಲ.
ಮಳೆಗಾಲದಲ್ಲಿ ಅವಕ್ಕೆ ರೆಸ್ಟ್ ಪೀರಿಯಡ್, ಅವಕ್ಕೆ ಏನು ತುಪ್ಪ ಬರೋದಿಲ್ಲ.
ಎಷ್ಟು ಬರೋದಿಲ್ಲ. ಎಕ್ಸ್ಟ್ರಾ ಇಂಟ್ರೆಸ್ಟಿಗೆ ನಾನೊಂದು ಏನೋ ಒಂದು ಬಾಕ್ಸ್ ಮಾಡಬೇಕಂದ್ರೆ ನೀವು ಏನು ಸಜೆಷನ್ ಕೊಡ್ತೀರಿ? ಒಂದು ಮನೆಯಲ್ಲಿ ಅಥವಾ ತೋಟದಲ್ಲಿ ಒಂದು ಇಡಬೇಕಪ್ಪ, ಒಂದು ಗಾರ್ಡನ್ ಒಂದು ಬಾಕ್ಸ್ ಇಡಬೇಕಂದ್ರೆ ಸಜೆಷನ್ ಏನು ಸರ್?
ನೀವು ಮೊದಲನೇದಾಗಿ ತರಬೇತಿ ತಗೊಳ್ಬೇಕು.
ಎಕ್ಸಾಕ್ಟ್ಲಿ.
ಯಾಕೆ ಕೇಳಿದ್ರೆ, ಈಗ ನೀವು ಜೇನು ಕೃಷಿದು ನಿಮ್ಗೆ ಏನು ಗೊತ್ತಿಲ್ಲ, ನೀವು ಮನೆ ಹತ್ರ ತಗೊಂಡೋಗಿ ಇಡ್ತೀರಿ ಅಂದ್ರೆ ಸುಮ್ಮನೆ ಮಾಡಬೇಡ್ರಿ ಅದನ್ನು.
ಹ್ಞೂ ಮಾಡೋದು ಕರೆಕ್ಟ್.
ನೀವು 1 ಸಾಕಿ 50 ಸಾಕಿ, ನಿಮಗೆ ತರಬೇತಿ ಮೊದಲಾಗತ್ಯ.
ಹ್ಞೂ ಬರೋದು.
ನಾನು ಯಾವ ಆನಂತರ ಜೇನಿಗೆ ಯಾವ ಸಮಯದಲ್ಲಿ ನಾವು ಆಹಾರದ ಅಭಾವ ಆದಾಗ ಯಾವ ರೀತಿ ನಾವು ಅದಕ್ಕೆ ಆಹಾರವನ್ನು ಕೊಡಬೇಕು, ಆನಂತರ ಜೇನನ್ನು ನಾವು ಹ್ಯಾಂಡಲ್ ಮಾಡೋದು.
ಹ್ಞೂ ಹ್ಞೂ
ಮೇನ್ ಆಗಿ ಪ್ರಾಕ್ಟಿಕಲಿ ನಾಲೆಜ್ ಭಾಳ ಮಹತ್ವ ಇದೆ. ಈಗ ನೀವು ಏನೋ ಮಾಡ್ತೀನಿ ಅಂದ್ರೂ ಕೂಡ ಇದಕ್ಕೆ ನೀವು ಕೈಯಲ್ಲಿ ಹಿಡಿದು ಆ ಜೇನುಗೂಡನ್ನು ಇದನ್ನು ಮಾಡಿದಾಗ ಮಾತ್ರ ನಿಮ್ಗೆ ಅದರದ್ದು ಅನುಭವಕ್ಕೆ ಬರೋದು.
ಸರಿ, ಗೊತ್ತಾಗುತ್ತೆ.
ಏನೋ ಕೂತ್ಕೊಂಡು 4 ಗೋಡೆ ಮಧ್ಯದಲ್ಲಿ ಅದು ಹೇಳಿದರೆ ನಿಮಗೆ ಅನುಭವಕ್ಕೆ ಬರೋದಿಲ್ಲ. ನಿಮ್ಮ ಕೈಯಾರೆ ನೀವು ಆ ಜೇನುಗೂಡುಗಳನ್ನು ಹೇಳಿದ್ರೆ ಮಾತ್ರ. ಇಲ್ಲೂ ಇಟ್ಟಿದ್ದೇವೆ. ಈಗ ಅದು ಕ್ಯಾನ್ಗಳು ಎಲ್ಲ ಒಂದು ಇದು ಬಿದ್ದದೆ. ಆನಂತರ ವುಡ್ ಇದನ್ನು ಮಾಡೋದು, ನಮ್ಮದು ವುಡ್ಡನ್ನು ಸ್ಟೀಮ್ ವುಡ್ ಮಾಡ್ತೀವಿ ನಾವು. ಈ ಪಾತ್ರೆ ಒಳಗೆ ಅಂತ ದೊಡ್ಡ ದೊಡ್ಡ ಪಾತ್ರೆ ಇದಾವೆ ನೋಡಿ, ಎರಡು ಪಾತ್ರೆ, ಅದ್ರೊಳಗೆ ಹಾಕಿ ಅದನ್ನು ಬಾಯ್ಲ್ ಮಾಡ್ತೀವಿ.
ಹೌದು ಹೌದು.
ವುಡ್ಡನ್ನು ಬಾಯ್ಲ್ ಮಾಡಿ ಆನಂತರ ಅದನ್ನು ಉಪಯೋಗಿಸ್ತೀವಿ ಹಾಗೆ.
ಹ್ಮ್
ಆನಂತರ ಇದು ರಾ ಇದಿದೆಯಲ್ಲ, ರಾ ಈ ಥರ ಇರ್ತದೆ ಅದು.
ಹ್ಮ್.
ಇದು ರಾ.
ಹಾಂ ಹಾಂ
ಇದು ಈ ಭಾಳ ದಿವಸ ಇಟ್ಕೊಳ್ಳೆ ಇದಕ್ಕೆ ಹುಳ ಬೀಳ್ತವೆ.
ಹ್ಮ್ ಹ್ಮ್ ಹಾಂ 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 ಹಾಂ.
ಈಗ ಇದನ್ನು ನಾವೀಗ ಎಂಡಿಗೆ ತೆಗೆದಿದ್ದು ಈಗ ಗೊತ್ತಾಯ್ತಲ್ಲ, ಎಂಡ್ ಆದ್ಮೇಲೆ ನಾವು ತೆಗೆದಿದ್ದೀಗ ಇದು ನೋಡಿ ಹೋಯ್ತಿದ್ದು ಈಗ.
ಜಾಸ್ತಿ ದಿನ ಇಡ್ಲಿಕ್ಕೆ ಬರುದಿಲ್ಲ. ಹೌದು. ಸರ್, ಇದು ಬಾಯ್ಲ್ ಮಾಡೋದಾ
ಹೌದು, ಬಿಸಿ ಮಾಡಿ ತೆಗಿಬೇಕು ಇದು.
ಬಾಯ್ಲ್ ಮಾಡೋದು ಹೌದಾ?
ಇದೀಗ ಇದು ಹೋಗ್ತದೆ ಅದೀಗ. ಹಾಗಿದ್ದು ಹಿಂಗಿದ್ದಾಗ ನಾವು ತೆಕ್ಕೊಂಡ್ಬಿಡ್ಬೇಕು. ಇದನ್ನ ತೆಗೆದು ನಾವು ಇದನ್ನು ಕರಗಿಸ್ಬೇಕು. ಬಿಸಿ ನೀರಲ್ಲಿ ಕುದಿಸಿ ಆನಂತರ ತಣ್ಣ ನೀರಿಗೆ ಹಾಕಿದರೆ ಮೇಣ ಮೇಲ್ಗಡೆ ತೇಲ್ತದೆ. ಇಷ್ಟೇ, ಏನಿದೆ ಇಲ್ಲ. ಇದೆಲ್ಲ ನಾವು ಈಗೆಲ್ಲ ಇದು ಒಂದು ಬಕೆಟ್ ಇದೆ ಈಗ. ಇದನ್ನೆಲ್ಲ ತೆಗೆದು ಮೇಣ ಮಾಡ್ಬೇಕೀಗ. ಇಂಥದ್ದು ಎಷ್ಟೋ.